ಎಲ್ಲರಿಗೂ ನಮಸ್ಕಾರ. PUSTAKA PRIYA YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಾನು ಪರಿಚಯಿಸ್ತಾ ಇರುವಂತಹ ಪುಸ್ತಕ ಅಂದ್ರೆ ಎಸ್.ಎಲ್. ಭೈರಪ್ಪನವರು ಬರೆದಿರುವಂತಹ ಅಂಚು ಅಂತ ಈ ಪುಸ್ತಕನ ಇವತ್ತು ಪರಿಚಯ ಮಾಡ್ತಾ ಇದ್ದೀನಿ. ನಾವೇನಾದ್ರೂ ಒಂದು ನಾಟಕ ಆಗ್ಲಿ, ಒಂದು ಫಿಲಮ್ ಆಗ್ಲಿ, ಬರೀ ಇಬ್ರೇ ಎರಡೇ ಕ್ಯಾರೆಕ್ಟರ್ ಸುತ್ತಾನೆ ಆ ಫಿಲಮ್ ಸುತ್ತಾ ಇದ್ರೆ ಅಥವಾ ನಾಟಕ ಇದ್ರೆ ಏನ್ ಅನ್ಸುತ್ತೆ ನಮ್ಗೆ? ಅಫ್ಕೋರ್ಸ್ ಬೋರ್ ಹೊಡೆಯುತ್ತೆ, ಬರೀ ಎರಡೇ ಕ್ಯಾರೆಕ್ಟರ್ ಸುತ್ತಾ ಇದ್ರೆ, ಹೀರೋ ಹೀರೋಯಿನ್ ಈ ತರ. ಆದ್ರೆ ಅಕ್ಷರ ಮಾಂತ್ರಿಕ ಅಂತ ಏನ್ ಕರಿತೀವಿ ಎಸ್.ಎಲ್. Bhairappa ಸರಿಗೆ, ಅವರೊಂದು ವಿಶೇಷತೆ ಏನಂದ್ರೆ ಈ ಕಾದಂಬರಿಲಿ ಇದರಲ್ಲಿ ಎರಡು ಪಾತ್ರಗಳು ಮೇಜರ್ ಏನ್ ಬರುತ್ತೆ ಅದ್ರ ಸುತ್ತನೇ ಈ ಕತೆನ ಹೆಣೆದಿದ್ದಾರೆ. ಆದ್ರೆ ಎಲ್ಲೂ ನಮಗೆ ಬೋರ್ ಹೊಡೆಯಲ್ಲ, ಅದೇ ಒಂದು ವಿಶೇಷ. ಅದಕ್ಕೆ ಅವರಿಗೆ ಅಕ್ಷರ ಮಾಂತ್ರಿಕ ಸರಸ್ವತಿ ಪುತ್ರ ಅಂತ ಕರೆಯೋದು. ಸೊ ಯಾವ ಯಾವ ಎರಡು ಕ್ಯಾರೆಕ್ಟರ್ ಅಂದ್ರೆ, ಒಂದು ಅಮೃತ ಅಂತ, ಅವರು MA PhD ಮಾಡಿರುವಂತ ಹೈಲಿ ಕ್ವಾಲಿಫೈಡ್ ಮಹಿಳೆ. ಇನ್ನೊಬ್ರು ಸೋಮಶೇಖರ್ ಅಂತ. ಆ ಸೋಮಶೇಖರ್ ಅನ್ನೋರು ಒಬ್ರು ಆರ್ಕಿಟೆಕ್ಟ್. ಸೊ ಮೈಸೂರಲ್ಲಿ ಬಂದು ನೆಲೆಸಿರ್ತಾರೆ. ಎಲ್ಲಿಂದ ಅಂದ್ರೆ ಬೊಂಬೈಲಿ ಇರ್ತಾರೆ, ಮುಂಚೆ ಮುಂಬೈಯಿಂದ ಬಂದು ನೆಲೆಸಿರ್ತಾರೆ. ಆ ಎರಡು ಕ್ಯಾರೆಕ್ಟರ್ ಸುತ್ತ ಸುತ್ತಾ ಇದ್ರು ಕೂಡ ಮಧ್ಯ ಮಧ್ಯೆ ಬೇರೆ ಕ್ಯಾರೆಕ್ಟರ್ ಆಫ್ಕೋರ್ಸ್ ಬಂದೇ ಬರುತ್ತೆ. ಬಟ್ ಆದ್ರೂ ಮೇಜರ್ಲಿ ಅರೌಂಡ್ ಒಂದು ಹೆಚ್ಚು ಕಡಿಮೆ more than 80% of the stories ಏನಿದೆ, ಈ ಇಬ್ರು ಎರಡು ಕ್ಯಾರೆಕ್ಟರ್ ಸುತ್ತಾನೆ ಸುತ್ತೋದು ಅಂತ ಹೇಳ್ಬೋದು. ಇವರಿಬ್ರಿಗೂ ಯಾವ ರೀತಿ ಪರಿಚಯ ಆಗುತ್ತೆ ಅಂದ್ರೆ, ಫಸ್ಟ್ ಅಮೃತ ಅವ್ರ ಮನೆ ಒಂದ್ ಸ್ವಲ್ಪ ರಿಪೇರಿ ಇರುತ್ತೆ. ಅಂದ್ರೆ ಮೇಲೆ RCC ಸ್ವಲ್ಪ ಸೋರ್ತಾ ಇರುತ್ತೆ. ಯಾಕಂದ್ರೆ ಅವರಿಗೆ ಬ್ಯಾಂಕ್ ಸೆಕ್ಟರ್ ಪ್ರಾಪರ್ಟಿ ಅವರ ತಂದೆಯವರ ಕಾಲ ಇದರಿಂದ ಬಂದಿರುತ್ತೆ. ಅವರ ತಂದೆಯವರ ಪ್ರಾಪರ್ಟಿ ಆಗಿರೋದ್ರಿಂದ, ಸ್ವಲ್ಪ ಹಳೆ ಕಾಲದಾಗಿರೋದ್ರಿಂದ ಅವ್ರಿಗೆ ಅದನ್ನ ರಿಪೇರಿ ಮಾಡ್ಲಿಕ್ಕೆ ಅವ್ರಿಗೆ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರುತ್ತೆ ಅವರಿಗೆ ಆಗಿನ ಒಂದು ಪರಿಸ್ಥಿತಿಲಿ. ಫಾರ್ ಎಲ್ಲಾದ್ರೂ ಸರ್ಚ್ ಮಾಡ್ತಾ ಇರ್ತಾರೆ ಯಾರು ಆರ್ಕಿಟೆಕ್ಟ್ಸ್ ಅಂತ. ಇವರು ಸಣ್ಣ ಕೆಲಸ ಅಂತ ಬಂದು ರಿಪೇರಿ ಮಾಡಿ ಅದಕ್ಕೆ ಅಮೌಂಟ್ ಕೂಡ ತಗೊಳ್ಳಲ್ಲ. ಸೊ ಅವಾಗ ಯಾರು ಇವರು ಈಗಿನ ಕಾಲದಲ್ಲಿ ಅಮೌಂಟ್ ತಗೊಂತಾ ಇಲ್ಲ ರಿಪೇರಿ ಮಾಡಿ ಅಂತ ಹೇಳಿ ವಿಚಾರಿಸಿದಾಗ ಅವ್ರ ಕೊಲೀಗ್ಸ್ ಅಥವಾ ಒಂದು ವಿಚಾರ ಹೇಳಿದಾಗ ಇವರು ಸೋಮಶೇಖರ್ ಅಂತ ಗೊತ್ತಾಗುತ್ತೆ. ಆಮೇಲೆ ಇವರು ಅಮೃತ ವರ್ಕ್ ಮಾಡ್ತಿರ್ತಾರಲ್ಲ ಕಾಲೇಜಲ್ಲಿ, ಆ ಒಂದು ಕೊಲೀಗ್ ಒಬ್ರು ಹೇಳ್ತಾರೆ, ಅವ್ರು ತುಂಬಾ ಪ್ರಾಮಾಣಿಕ ವ್ಯಕ್ತಿ, ನಮ್ಗೆ ಮುಂಚೆ ನಂಗೆ ಗೊತ್ತಿದ್ದಾರೆ ಅವರು ಅಂತ. ಸೊ ಏನಂದ್ರೆ ಒಂದು ಬಂಗಾರದ ಸರ ಸಿಕ್ಕರು ಅವರು ವಾಪಸ್ ಅದೇ ಮನೆ ಕೊಟ್ಟೋಗಿತ್ತು. ಒಬ್ರು ಮನೆಗೆ ಹೋದಾಗ ಆ ಸೋಮಶೇಖರ್ ಅವರಿಗೆ ಒಂದು ಸರ ಸಿಕ್ಕಿರುತ್ತೆ ಗೋಲ್ಡಿಂದು, ಅದು ನಂಗೆ ವಾಪಸ್ ಕೊಟ್ಟೋಗಿರ್ತಾರೆ. ಸೊ ಅಷ್ಟು ಪ್ರಾಮಾಣಿಕ ವ್ಯಕ್ತಿ ಅವರು ಅಂತ ಆಮೇಲೆ ಗೊತ್ತಾಗುತ್ತೆ. ಇಷ್ಟು ಪ್ರಾಮಾಣಿಕ ವ್ಯಕ್ತಿ ಜೊತೆ ಸ್ನೇಹ ಮಾಡ್ಕೊಂಡ್ರೆ ಒಳ್ಳೇದಲ್ವಾ ಅಂತ ಹೇಳಿ ಅವರು ಇಬ್ಬರಿಗೂ ಸ್ನೇಹ ಆಗುತ್ತೆ. ಆ ಸ್ನೇಹ ಮುಂದೆ ಪ್ರೀತಿ ತಿರುಗುತ್ತೆ. ಇವರು ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾರೆ. ಅಮೃತ ಅವರಿಗೆ ಆಕ್ಚುಲಿ ಇಬ್ರು ಮಕ್ಳು ಇರ್ತಾರೆ. ಚಿಕ್ಕ ಮಕ್ಳು ಇನ್ನು ಸ್ಕೂಲಲ್ಲಿ ಓದ್ತಾ ಇರ್ತಾರೆ. ಇವರು ವರ್ಕ್ ಮಾಡ್ತಿರ್ತಾರಲ್ಲ ಲೆಕ್ಚರರ್ ಆಗಿ, ಒಬ್ರು ಮನೇಲಿ ಹಿಂಗೆ ಸ್ಕೂಲ್ ಪಕ್ಕನೆ ಒಬ್ರು ಮನೇಲಿ ಬಿಟ್ಟು ಹೋಗ್ತಾ ಇರ್ತಾರೆ ಡೈಲಿ. ಈ ಅಮೃತ ಅಂತ ಏನಿದ್ದಾರೆ ಅವರು ಒಂದ್ ಸ್ವಲ್ಪ ಈ ಆತ್ಮಹತ್ಯೆ ಪ್ರವೃತ್ತಿ ಏನಿದೆ ಮನಸ್ಸಲ್ಲಿ ಅದನ್ನ ಜಾಸ್ತಿ ಬೆಳೆಸ್ಕೊಂಡಿರ್ತಾರೆ. ಯಾಕೇನು ಅಂತ ಈ ಬರ್ತಾ ಬರ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಕ್ಕೆ ಈ ಆತ್ಮಹತ್ಯೆ ಮೇಜರ್ ಅಂದ್ರೆ ಹಲವಾರು ಕಾರಣಗಳಿದಾವೆ. ಅದ್ರಲ್ಲಿ ಮೇಜರ್ ಏನಂದ್ರೆ ಅವರ ಚಿಕ್ಕಮ್ಮ ಏನಿರ್ತಾರೆ ಅವರಿಂದ ಮೋಸ ಹೋಗಿರ್ತಾರೆ. ಅಮೃತ ಅವ್ರ ಪಾಸ್ಟ್ ಲೈಫ್ ಬಗ್ಗೆನೇ ಸುಮಾರು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಈ ಬುಕ್ ಅಲ್ಲಿ. ಆ ಆತ್ಮಹತ್ಯೆ ಪ್ರವೃತ್ತಿ ಎರಡು ತರ. ಒಂದು, ಅವ್ರ ಮನೆಯಲ್ಲೇ ಸೋಫಾ ಮೇಲೆ ಕುತ್ಕೊಂಡು ಇಡೀ ರಾತ್ರಿ ಯೋಚನೆ ಮಾಡುವಂಥದ್ದು, ಯಾಕೆ ಹಿಂಗ್ ದೇವ್ರು ನನಗೆ ಹಿಂಗ್ ಮಾಡ್ತಾ ಇದ್ದಾನೆ ಈ ತರ, ಅಂದ್ರೆ ಕಷ್ಟ, ಅಟ್ ಪ್ರೆಸೆಂಟ್ ಕಷ್ಟ ಏನಿದೆ ಅದು ನನಗೆ ಯಾಕೆ ಹಿಂಗ್ ಬರ್ತಾ ಇದೆ, ಆ ತರ ಒಂದು. ಇನ್ನೊಂದಂದ್ರೆ ಗನ್ನು ತಗೊಂಡು ಅದನ್ನ ನೋಡ್ಕೊಂತ ಕೂರೋದು, ಇನ್ನೇನ್ ಗನ್ ಲೋಡ್ ಮಾಡಿ ಹಂಗೆ ಇಟ್ಟಿರ್ತಾರೆ. ನೆಕ್ಸ್ಟ್ ಕಾರ್ ತಗೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗೋದು ರಾತ್ರಿ ರಾತ್ರಿ. ಇಬ್ರು ಮನೆಯಲ್ಲಿ ಮಕ್ಕಳನ್ನು ಬಿಟ್ಟು ರಾತ್ರಿ ರಾತ್ರಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅಲ್ಲಿಂದ ಬಿದ್ದು ಸಾಯನ ಅಂತ. ಸೊ ಈ ತರ ಇದು ಈ ಬುಕ್ ಏನಿದೆ ಅಂದ್ರೆ ಸೈಕಾಲಜಿ ಓದ್ತಿರೋ ಸ್ಟೂಡೆಂಟ್ಸ್ಗಾಗ್ಲಿ ಅಥವಾ ಸೈಕಾಲಜಿ ಬಗ್ಗೆ ಇಂಟ್ರೆಸ್ಟ್ ಇರೋರ್ಗಾಗ್ಲಿ ಒಂದು ಮನಸ್ಸಿನ ತೊಳಲಾಟ ಅಂತ ಏನ್ ಹೇಳ್ತೀವಿ, ಆ ಒಂದು ಅಂಶಗಳು ಸಹ ಬಹಳ ಇದಾವೆ ಇದರಲ್ಲಿ. ಇದು ಅಮೃತ ಅವರ personal as well as professional life ಆಯ್ತು. ಅವ್ರ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಿರ್ತಾರೆ ಅಂತ. ಇನ್ನು ಇವ್ರ ಫ್ರೆಂಡ್ ಏನಿರ್ತಾರೆ ಸೋಮಶೇಖರ್ ಅಂತ, ಅವ್ರಿಗೆ ಹೆಂಗಂದ್ರೆ ಮುಂಚೆ ಬಾಂಬೆನಲ್ಲಿದ್ದಾಗ ಅವರ ಹೆಂಡತಿ ಮತ್ತೆ ಮಗು ಇಬ್ರು ತೀರ್ಕೊಂಡ್ಮೇಲೆ ಅಲ್ಲಿದ್ದ ಏನ್ ಮಾಡೋದು ಅಂದ್ರೆ, ಬಾಂಬೆ ಲೈಫ್ ಅಂದ್ರೆ ತುಂಬಾ ಹೆವಿ ಒಂದು ಜಂಜಾಟ, ಆ ಒಂದು ಪ್ರೊಫೆಷನಲ್ ಏರಿಯಾದಲ್ಲಿ ತುಂಬಾ ಹೆವಿ ಜಂಜಾಟ ಇರುತ್ತೆ. ಆ ಲೈಫ್ ನನಗೆ ಬೇಡ ಅಂತ ಹೇಳಿ ಮೈಸೂರಿಗೆ ಬಂದು ಸೆಟ್ಲ್ ಆಗೋಣ ಅಂತ ಮೈಸೂರಿಗೆ ಬಂದಿರ್ತಾರೆ. ಒಂದು ಒಳ್ಳೆ ಹೆಸರು ತಗೊಂಡಿರ್ತಾರೆ. ಮೈಸೂರಿಗೆ ಬಂದಾದ್ಮೇಲೆ ಇವ್ರ ಪರಿಚಯ ಆದ್ಮೇಲೆ ಒಂದು ಈ ಇರೋ ಆಫೀಸ್ ಬಿಟ್ಟು ಇನ್ನೊಂದು ಆಫೀಸ್ ದೊಡ್ಡ ಪ್ರಮಾಣದಲ್ಲಿ ಏನಾದ್ರು ಮಾಡೋಣ ಅಂತ ವರ್ಕ್ ಮೇಲೆ ಇಂಟ್ರೆಸ್ಟ್ ಬರುತ್ತೆ. ಅದು ಆಶ್ಚರ್ಯ ಏನಂದ್ರೆ ಇವರೇ ಅಮೃತ ಅವರೇ ಮುಂದೆ ನಿಂತು ಒಂದು ಬಿಲ್ಡಿಂಗ್ ಅನ್ನ ಪರ್ಚೇಸ್ ಮಾಡಿಸೋದ್ರಿಂದ ಹಿಡಿದು ಆ ಒಳಗಡೆ ಇಂಟೀರಿಯರ್ ಡಿಸೈನ್ ಏನಿದೆ ಅದನ್ನು ಕೂಡ ನಾನೇ ಮಾಡಿಸ್ತೀನಿ ಅಂತ ಹೇಳಿ ಕೊನೆಗೆ ಎಲ್ಲ ಇನಾಗ್ರೇಷನ್ ತನಕನೂ ನೇತೃತ್ವ ವಹಿಸ್ಕೊಂಡು ಕೊನೆಗೆ ಇನಾಗ್ರೇಷನ್ ದಿನ ಹೋಮ ಹವನ ಎಲ್ಲ ಏನ್ ನಡೀತಾ ಇರುತ್ತೆ, ಅವಾಗ ಬಿಟ್ಟೋಗ್ಬಿಡ್ತಾರೆ ಇವ್ರಿಗೆ. ಅಂದ್ರೆ ಇವ್ರೆಲ್ಲಿ ಹೋದ್ರು, ಇಷ್ಟು ದಿನ ನನ್ನ ಒಂದು ಇದರ ಹೊಸ ಆಫೀಸ್ ನೇತೃತ್ವವನ್ನು ವಹಿಸ್ಕೊಂಡು ಈಗ ಸಡನ್ ಆಗಿ ಎಲ್ಲಿ ಹೋಗ್ಬಿಟ್ರು ಇವರು ಅಂತ ಅವರು ಹುಡುಕ್ತಾರೆ. ಬಟ್ ಆದ್ರೂ ಸಿಗಲ್ಲ. ಸೊ ಅವತ್ತಿನ ದಿನ ಸಿಗಲ್ಲ. ಒಂದು ಮುಂದೊಂದಿನ ಸಿಕ್ಕದಾಗ ಕೇಳ್ತಾರೆ, ನೀ ಯಾಕೆ ಆ ತರ ಮಾಡಿದೆ ಅಂತ ಕೇಳಿದಾಗ, ನಾನು ಹೋಮ ಹವನ ಎಲ್ಲ ಮಾಡಿಸ್ದೆ ಎಲ್ಲ ಸರಿ, ಈಗ ಗಂಡ ಹೆಂಡತಿನ ಕೂರಿಸ್ತಾರೆ ಜೊತೆಗೆ, ಈಗ ನಾನು ನಿಮ್ಮನ್ನ ಏನಂತ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ ಅಥವಾ ನೀವು ನನ್ನನ್ನು ಏನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀರಾ ಎಲ್ಲರೂ ಜನರ ಮುಂದೆ, ಇದು ನನ್ನ ಬೇಸಿಕ್ ಕ್ವಶನ್. ಅದಕ್ಕೆ ನನಗೆ ಅದು ಮನ್ಸಲ್ಲಿ ಬಂದು ನಾನು ಆತರ ಸಡನ್ ಆಗಿ ಅಲ್ಲಿಂದ ಹೊರಟಿದ್ದು ಅಂತ ಹೇಳ್ತಾರೆ. ಅವ್ರ ಮನೆಗೆ ಹೋಗಿ ಹುಡ್ಕೊಂಡು ಹೋಗಿರ್ತಾರೆ ಸೋಮಶೇಖರ್ ಅವರು, ಆದ್ರೂ ಇರಲ್ಲ, KRS ಹೋಗಿರ್ತಾರೆ. ಇನ್ನೊಂದು ಅಂಶ ನಾವ್ ಇಲ್ಲಿ ಏನ್ ಎಕ್ಸ್ಪ್ಲೈನ್ ಮಾಡೋ ಒಂದು ಅಬ್ಸರ್ವ್ ಮಾಡ್ಬೋದು ಅಂದ್ರೆ, ಇದರಲ್ಲಿ ಈ ಚಾಮುಂಡಿ ಬೆಟ್ಟ ಏನಿದೆ ನಾವೆಲ್ಲ ಆಫ್ಕೋರ್ಸ್ ಹೋಗಿರ್ತೀವಿ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದಿರ್ತೀವಿ. ಆದ್ರೆ ಈ ಅದ್ರ ವರ್ಣನೆ ಏನಿದೆ ಅದನ್ನ ಈ ಬುಕ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಯಾವ್ಯಾವ ದಿಕ್ಕಲ್ಲಿ ಏನೇನೋ ಅಂದ್ರೆ ಮೈಸೂರು ಕೆಳಗಡೆ ಏನೋ ಒಬ್ಬ ಬೆಟ್ಟದ ಮೇಲೆ ನಿಂತ್ಕೊಂಡು ಕೆಳಗಡೆ ನೋಡಿದಾಗ ಯಾವ್ಯಾವ ದಿಕ್ಕಲ್ಲಿ ಏನೇನು ಕಾಣಿಸುತ್ತೆ ಅಂತ ಪ್ರಿಸೈಸ್ ಆಗಿ ಬರ್ದಿದ್ದಾರೆ. ಈ ಅಮೃತ ಅವರಿಗೇನೋ ಒಂದು ಹಾಬಿ ಇರುತ್ತೆ ಅಂದ್ರೆ ಮಧ್ಯಾಹ್ನ ಏನಾದ್ರು ಹಗಲ್ ಟೈಮಲ್ಲಿ ಹೋದ್ರೆ ಅವ್ರ ಮನೆಯಲ್ಲಿದೆ ಅಂತ ಒಂದು ಪರ್ಟಿಕ್ಯುಲರ್ ಡೈರೆಕ್ಷನ್ ಅಲ್ಲಿ ನಿಂತ್ಕೊಂಡು ನೋಡಿ ಅವ್ರ ಮನೆನ ಐಡೆಂಟಿಫೈ ಮಾಡ್ತಾರೆ. ಅದೇ ರೀತಿ ಒಂದ್ಸಲ ಸೋಮಶೇಖರ್ ಅವ್ರಿಗೆ ನನ್ನ ಮನೆ ತೋರ್ಸ್ ನೋಡೋಣ ಅಂತ ಹೇಳಿ ಒಂದು ಸ್ವಲ್ಪ ಮುಂದೆ ಇಳಿದ್ಬಿಟ್ಟು ನೋಡಿದಾಗ ಅಲ್ಲೊಂದು ಅವ್ರ ಮನೆ ತೋರಿಸ್ತಾರೆ. ಅವರು ಆರ್ಕಿಟೆಕ್ಟ್ ಅಲ್ವಾ, ತೋರಿಸ್ತಾರೆ. ಆದ್ರೆ ಅವರು ಬಾಂಬೆಲ್ಲಿ ಒಂದು ಅವ್ರ ಪಾಸ್ಟ್ ಲೈಫ್ ಬಗ್ಗೆ ಮಾತಾಡಿದಾಗ ಇವ್ರಿಗೆ ಬೇಜಾರಾಗಿ ಹಂಗೆ ಬಿಟ್ಟು ಹೋಗ್ಬಿಡ್ತಾರೆ ಅವ್ರಿಗೆ. ಸೊ ಅವರು ಪಾಪ ನಡ್ಕೊಂಡ್ ಬರೋದು ಇದೆಲ್ಲ ಆಗುತ್ತೆ. ನಾನು ಯಾವಾಗ್ಲೇ ಹೇಳಿದೆ ಮಾನಸಿಕ ತೊಳಲಾಟ ಅಂತ. ಇವರಿಗೆ ಅಮೃತ ಅವ್ರಿಗೆ ಆತ್ಮಹತ್ಯೆ ಪ್ರವೃತ್ತಿ ಇರುತ್ತೆ ಮತ್ತೆ ಶಾರ್ಟ್ ಟೆಂಪರ್ ಇದರಲ್ಲಿ. ಈಗ ನಗ್ತಾ ಮಾತಾಡ್ತಿರ್ತಾರೆ, ಸಡನ್ ಆಗಿ ಕೋಪ ಬರುತ್ತೆ. ಆ ತರ ಒಂದು ವ್ಯಕ್ತಿತ್ವ ಉಳ್ಳವರಾಗಿರ್ತಾರೆ ಇದರಲ್ಲಿ. ಅದು ಕೂಡ ಏನಕ್ಕೆ ಹಂಗಾಗಿರ್ಬೋದು ಅಂದ್ರೆ, ಈ ನಾ ಆವಾಗಲೇ ಹೇಳಿದೆ ಅವರು ಚಿಕ್ಕಮ್ಮನಿಂದ ಮೋಸ ಹೋಗಿರ್ತಾರೆ ಅಂತ. ಈಗ ಅವ್ರ ಪಾಸ್ಟ್ ಲೈಫ್ ಬಗ್ಗೆ ಏನಾದ್ರು ಮಾತಾಡಿದ್ರೆ ಅಮೃತ ಅವ್ರದ್ದು ಏನಾಗಿರುತ್ತೆ ಅಂದ್ರೆ, ಅವ್ರ ತಾಯಿಯವ್ರು ತೀರ್ಕೊಂಡ್ಮೇಲೆ ಅಮೃತ ಅವ್ರ ತಾಯಿಯವರು ಅವರ ತಂದೆ ತುಂಬಾ ಹಚ್ಕೊಂಡಿರ್ತಾರೆ ಗಂಡ ಹೆಂಡತಿ. ಅವರು ಅಮೃತ ಅವ್ರ ತಂದೆ ತಾಯಿ ತುಂಬಾ ಅನ್ಯೋನ್ಯವಾಗಿರ್ತಾರೆ.
ಕೊನೆಗೆ ಇವರು ಮೊದಲೇ ಡಿಪ್ರೆಷನ್ ಅಲ್ಲಿ ಇರ್ತಾರಲ್ಲ, ಅವರ ಹೆಂಡತಿ ತೀರ್ಕೊಂಡ್ಮೇಲೆ, ಅಮೃತ ಅವರ ತಾಯಿ ತೀರ್ಕೊಂಡ್ಮೇಲೆ, ಇವರ ತಮ್ಮನ ಹೆಂಡತಿ ಅಂದ್ರೆ ಅಮೃತ ಅವರ ಚಿಕ್ಕಪ್ಪ ಮತ್ತೆ ಚಿಕ್ಕಮ್ಮ ಇಬ್ರು ಬಂದು ಈ ಮಗುನ ಎತ್ಕೊಂಡು, ಅಂದ್ರೆ ಅಮೃತ ಇನ್ನು ಚಿಕ್ಕ ಮಗು ಅಲ್ಲ ಅವಾಗ, ಎತ್ಕೊಂಡು ಮುದ್ದಾಡಿ ಈ ತರ ಎಲ್ಲ ಅವ್ರ ಮನೆ ಕರ್ಕೊಂಡು ಹೋಗ್ತಾರೆ. ಚಿಕ್ಕಮಗಳೂರು ಅವ್ರ ಮನೆ ಕರ್ಕೊಂಡು ಹೋಗಿ ಅವ್ರನ್ನ ಆ ಅಮೃತ ಅವ್ರನ್ನ ಇರಿಸ್ಕೊಂಡು ಇನ್ನು ಎಸ್ಟೇಟ್ ವ್ಯವಹಾರ ಎಲ್ಲ ನೋಡ್ಕೊಂಡು ಶುರು ಮಾಡ್ತಾರೆ. ಯಾರು? ಅಮೃತ ಅವ್ರ ಚಿಕ್ಕಮ್ಮ. ಅಲ್ಲಿ ಅವರ ಒಂದು ಕೃತ್ರಿಮ ಏನಿದೆ ಅಲ್ಲಿ ಮೋಸದ ಕೆಲಸ ಎಲ್ಲ ಅಲ್ಲಿಂದ ಶುರುವಾಗುತ್ತೆ. ಹೆಂಗೆ ಅಂದ್ರೆ ತನ್ನ ಅಕೌಂಟಿಗೆ ಜಾಸ್ತಿ ಅಮೌಂಟ್ ಹಾಕೊಳೋದು, ಬೇರೆ ತೋಟನ ಅವರ ಹೆಸರು ತಗೊಳೋದು, ಈ ತರ ಎಲ್ಲ ಮಾಡ್ತಾರೆ. ಇವರಿಗೆ ಗೊತ್ತಾಗುತ್ತೆ, ಇವ್ರು ಪ್ರೌಢಾವಸ್ಥೆಗೆ ಬಂದು ಕಾಲೇಜು ಇವರೆಲ್ಲ PhD ಮಾಡಿ ಎಲ್ಲ ಆದ್ಮೇಲೆ ಈ ತರ ಮೋಸ ಮಾಡ್ತೀರ ಅಂತ ಬೇರೆಯವರಿಂದ ಗೊತ್ತಾಗುತ್ತೆ. ಕೊನೆಗೆ ಹೋಗಿ ಕೇಳಿದಾಗ ಸರಿ ಆಯ್ತು, ನನಗೇನು ಬೇಡ, ನಿಮ್ದೇನಿದೆ ಆಸ್ತಿ ನೀವು ತಗೊಂಡ್ಬಿಡಿ ಅಂತ ಹೇಳಿ ವಹಿಸಿ ಹೋಗ್ತಾರೆ. ಆದ್ರೆ ಎಷ್ಟೋ ಅವ್ರ ಕುಶಾಗ್ರಮತಿ ಅಂದ್ರೆ ಇವರ ಚಿಕ್ಕಮ್ಮ ಎಲ್ಲ ವಯಸ್ಸು ಹೋದ್ಮೇಲೆ ಗೊತ್ತಾಗುತ್ತೆ, ಬರೀ ಆಸ್ತಿ ಅಷ್ಟೇ ವಯಸ್ಸೋಗಿಲ್ಲ, ಇಬ್ಬತ್ತು ಅಥವಾ ಸಾಲ ಮಾಡಿ ಆ ಸಾಲನೂ ಹೊರಸೋಗಿದ್ದಾರೆ ಅಂತ. ಆ ಒಂದು ಸಾಲ ಕಡ್ಮಾನನ ಇವ್ರ ಹೆಸರಲ್ಲಿರೋ ಒಂದು ಇದನ್ನ ಇಟ್ಟಿರ್ತಾರೆ, ಕಾಗದ ಪತ್ರನ ಅಡಮಾನ ಇಟ್ಟು ಸಾಲ ತಗೊಂಡು ಇವ್ರಿಗೆ ವಯಸ್ಸು ಹೋಗ್ತಾರೆ ಆ ಸಾಲ. ಆ ಒಂದು ಸಾಲ ವಾಪಸ್ ಕಟ್ಟಿ ಅಂತ ಪದೇ ಪದೇ ನೋಟಿಸ್ ಬರ್ತಾ ಇರುತ್ತೆ. ಸೊ ಇದೆಲ್ಲ ನೆನ್ಸ್ಕೊಂಡು ನನಗೆ ನನ್ನ ಜೀವನದಲ್ಲಿ ಯಾಕೆ ಹಿಂಗ್ ಆಗ್ತಾ ಇದೆ ಅಂತ ಪದೇ ಪದೇ ಒಂದು ರಾತ್ರಿ ರಾತ್ರಿ ನಿದ್ದೆ ಮಾಡದೇ ಇರೋದೆಲ್ಲ ಆಗುತ್ತೆ. ಇದ್ರ ಮಧ್ಯೆ ಇವ್ರ ಪರಿಚಯ ಆದ್ಮೇಲೆ, ಸೋಮಶೇಖರ್ ಅವ್ರ ಪರಿಚಯ ಆದ್ಮೇಲೆ ಇವರು ಕೂಡ ಅವಾಗವಾಗ ಮನೆಗೆ ಬಂದು ಇಬ್ರು ಮಾತಾಡ್ತಾ ಇರ್ತಾರೆ. ಸೊ ಮನೆಗೆ ಬಂದು ಹೋಗಿ ಮಾಡ್ತಾ ಇರ್ತಾರೆ. ಕೊನೆಗೆ ಅಮೃತ ಅವ್ರಿಗೆ ಅನ್ಸುತ್ತೆ, ಕೋರ್ಟಲ್ಲಿ ಕೇಸ್ ಹಾಕಿದ್ರೆ ಹೆಂಗ ಇದು, ನಾ ಗೆಲ್ಬೋದಾ ಅಂತ. ಅದ್ರಲ್ಲಿ ಒಬ್ರು ರಾಜಶೇಖರ್ ಅನ್ನೋ ಪರಿಚಯ ಆಗಿ, ಒಬ್ರು ಹಾಸ್ಪಿಟಲ್ ಕಟ್ಟಬೇಕು ಡಾಕ್ಟರ್ ರಾಜಶೇಖರ್ ಅಂತ, ಅವ್ರು US ಇಂದ ಬರ್ತಾರೆ. ಆ ಹಾಸ್ಪಿಟಲ್ ಕಟ್ಟೋ ಕಾಂಟ್ರಾಕ್ಟ್ ಕೂಡ ಇವರಿಗೆ ಸಿಗುತ್ತೆ, ಸೋಮಶೇಖರ್ ಅವರಿಗೆ. ಇವ್ರಿಗೆ ಹೆಂಗಾಗಿರುತ್ತೆ ಅಂದ್ರೆ, ಈ ಪದೇ ಪದೇ ಅಮೃತ ಮತ್ತೆ ಸೋಮಶೇಖರ್ ಅವ್ರ ಮಧ್ಯೆ ಪದೇ ಪದೇ ಮಾತು ಬಿಡ್ತಾ ಇರ್ತಾರೆ. ಅಂದ್ರೆ ಜಗಳ, ಈ ಸಣ್ಣ ಪುಟ್ಟ ಜಗಳ ಆದ್ಮೇಲೆ ಮಾತು ಬಿಡ್ತಾ ಇರ್ತಾರೆ. ಇನ್ನು ಅವ್ರ ಮುಖನೇ ನೋಡ್ಬಾರ್ದು ಅಂತ ತೀರ್ಮಾನ ಮಾಡಿರ್ತಾರೆ ಒಬ್ರಿಗೊಬ್ರು. ಬಟ್ ಆದ್ರೂ ಬಿಟ್ಟಿರಕ್ಕಾಗಲ್ಲ ಅವ್ರಿಗೆ. ಪದೇ ಪದೇ ಹಿಂಗ್ ಫೋನ್ ಮಾಡೋದು, ಹಿಂಗೆಲ್ಲ ಮಾಡಿ ಮತ್ತೆ ಒಂದಾಗ್ತಾ ಇರ್ತಾರೆ. ಈ ತರ ಎಲ್ಲ ಮಾಡ್ತಿರ್ತಾರೆ. ಕೊನೆಗೆ ಇದಾದ್ಮೇಲೆ ಇವರಿಗೆ ಸೋಮಶೇಖರ್ ಅವರು ಹೊಸ ಆಫೀಸ್ ಎಲ್ಲ ಮಾಡಿದ್ಮೇಲೆ ಬಿಸ್ನೆಸ್ ಎಲ್ಲ ತುಂಬಾ ಚೆನ್ನಾಗಿ ಆಗ್ತಾ ಇರುತ್ತೆ. ಬಟ್ ಅವರು ಒಂದಿನ ಏನಾಗುತ್ತೆ, ಒಂಥರ ವೈರಾಗ್ಯ ಬಂದ್ಬಿಡುತ್ತೆ, ನಾನು ಏನಕ್ಕೆ ಇಷ್ಟೆಲ್ಲ ದುಡಿತಾ ಇದ್ದೀನಿ, ಏನ್ ಕತೆ ಅಂತ. ಈ ಆಫೀಸ್ ಮಾಡಬೇಕಾದ್ರೆ ಅವರ ಫ್ರೆಂಡ್ ಬಾಂಬೆಲ್ಲಿ ಮುಂಚೆ ವರ್ಕ್ ಮಾಡ್ತಿರ್ತಾರೆ, ಅವರ ಫ್ರೆಂಡ್ ಇಂದ ಸಾಲ ತಗೊಂಡಿರ್ತಾರೆ ಮೈಸೂರಲ್ಲಿ ಆಫೀಸ್ ಓಪನ್ ಮಾಡ್ಬೇಕಂತ. ಕೊನೆಗೆ ಅವರು ಒಂದ್ ಸ್ವಲ್ಪ, ಅವ್ರು ನನ್ಗೊಂದ್ ಸ್ವಲ್ಪ ಅಮೌಂಟ್ ಅರ್ಜೆಂಟ್ ಇದೆ, ಒಂಚೂರು ರೀಪೇ ಮಾಡ್ತೀನಿ ಅಂತ ಕೇಳಿದಾಗ ಇವರು ಸಾಲ ತಗೊಂಡಿರೋ ವಿಚಾರಣೆ ಮರ್ತು ಈ ಪ್ರೇಮಾಂಕುರದಲ್ಲಿ ಬಿದ್ದಿರ್ತಾರಲ್ಲ, ಕೊನೆಗೆ ಆಫೀಸ್ನೇ ಮಾರ್ಬಿಡ್ತಾರೆ. ಈ ತುಂಬಾ ಕನ್ಸು ಹೊತ್ಕೊಂಡು ಹೊಸ ಆಫೀಸ್ ಮಾಡಿರ್ತಾರಲ್ಲ, ಆ ಆಫೀಸ್ನೇ ಮಾರಿ ಅವರ ಸಾಲ ತೀರಿಸ್ತಾರೆ. ಅವರ ಕೈ ಕೆಳಗೆ ಕೆಲಸ ಮಾಡ್ತಿರೋ ಒಬ್ಬ ಕ್ಲೋಸ್ ಎಂಪ್ಲಾಯಿಗೆ ಒಂದು 25,000 ದುಡ್ಡು ಕೊಟ್ಟು, ಆಗಿನ 25,000 ಅಂದ್ರೆ ಹ್ಯೂಜ್ ಅಮೌಂಟ್, ದುಡ್ಡು ಕೊಟ್ಟು ಕಳಿಸಿ ಬೇರೆ ಎಲ್ಲರೂ ವರ್ಕ್ ಮಾಡ್ಕೊಳಪ್ಪ ಅಂತ ಹೇಳಿ ಕೊಟ್ಟು ಕಳಿಸ್ತಾರೆ. ಕೊನೆಗೆ ಕೋರ್ಟ್ ಕೇಸಲ್ಲಿ ಇವರು ವಿನ್ ಆಗ್ತಾರೆ. ಈ ಕಡೆ ಏನಂದ್ರೆ ಈ ಸೋಮಶೇಖರ್ ಆಫೀಸ್ ಕ್ಲೋಸ್ ಮಾಡಿದ್ಮೇಲೆ ಆ ಮನೇಲೆ ಅಮೌಂಟ್ ಏನ್ ಸೇಲ್ ಮಾಡಿದ ಅಮೌಂಟ್ ಏನಿರುತ್ತೆ ಅದನ್ನ FD ಮಾಡಿ ಬರೋದ್ರಲ್ಲಿ ಒಂದು ಸರಳವಾದ ಜೀವನ ನಡೆಸ್ತಾ ಇರ್ತಾರೆ. ಕೊನೆಗೆ ಇವರು ಅಮೃತ ಅವರು ಪ್ರೊಫೆಷನಲ್ ಏರಿಯಾ ಕೂಡ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಏನಂದ್ರೆ ಈ ಒಂದು ಸೋಮಶೇಖರ್ ಅವ್ರ ಪರಿಚಯ ಆದ್ಮೇಲೆ ಪದೇ ಪದೇ ಲೀವ್ ಅಪ್ಲೈ ಮಾಡ್ಬೇಕಾಗಿರುತ್ತೆ. ಆ ಲೀವ್ ಅಪ್ಲೈ ಮಾಡ್ಬೇಕಾದ್ರೆ ಕೆಲವೊಂದ್ಸಲ ಏನಾಗುತ್ತೆ, CL ಅಂತ ಬರ್ದಿರ್ತಾರೆ, ಬಟ್ ಆ CL ಮುಗ್ದೋಗಿರುತ್ತೆ. ಪ್ರಿನ್ಸಿಪಾಲ್ ಕರೆದು ಸ್ಟ್ರಿಕ್ಟ್ ವಾರ್ನಿಂಗ್ ಮಾಡ್ತಾರೆ, ಇನ್ಮೇಲಿಂದ ಈ ತರ ಮಾಡಬಾರ್ದು ಅಂತ. ಬಟ್ ಆದ್ರೂ ಒಂದಿನ ಇವರ ಚಿಕ್ಕಮ್ಮ ಅವರೆಲ್ಲ ಮನೆಗೆ ಬಂದಾಗ ಮತ್ತೆ ಅಲ್ಲಿ ಇವರು ನನ್ನ ಮಕ್ಳಿಗೆ ಬ್ರೈನ್ ವಾಶ್ ಮಾಡ್ತಾರೆ ಅಂತ ಒಂದಿನ ಲೀವ್ ಅಂತ ಫೋನ್ ಮಾಡ್ತಾರೆ. ಬಟ್ ಈ ತರ ಎಲ್ಲ ಮಾಡಂಗಿದ್ರೆ ನೀವು ಕೆಲಸ ಬಿಡಿ ಅಂತ ಹೇಳ್ತಾರೆ. ಸರಿ ಆಯ್ತು, ನಾನು ಕೆಲಸ ಬಿಡ್ತೀನಿ ಅಂತಾರೆ. ಅವಾಗ ಏನ್ ಅನ್ಕೊಂತಾರೆ ಅಂದ್ರೆ ಇವರು ಈ ಪ್ರಿನ್ಸಿಪಾಲ್ ಆದವರಿಗೆ ಬೇರೆಯವರ ವರ್ಕರ್ಸ್ ಬಗ್ಗೆ ಏನು ಕಾಳಜಿನೇ ಇಲ್ವಲ್ಲ, ತಮ್ಮ ಮೂಗಿನ ನೇರಕ್ಕೆ ಯೋಚನೆ ಮಾಡ್ತಾರೆ ಅಂತ ಅನ್ಕೊಂತಾರೆ. ಬಟ್ ಪ್ರೊಫೆಷನಲ್ ಏರಿಯಾನು ನೋಡ್ಲೇಬೇಕಾಗಿರುತ್ತೆ ಆ ಪ್ರಿನ್ಸಿಪಲ್ ಜಾಗದಲ್ಲಿ ಕೂತಾಗ. ಕೋರ್ಟಲ್ಲಿ ಏನ್ ಕೇಸ್ ಹಾಕಿರ್ತಾರೆ, ಆ ಕೇಸ್ನ ವಿನ್ ಆಗ್ತಾರೆ ಯಾರೋ ಅಮೃತ ಅವರು. ಅದ್ರ ಮಧ್ಯೆ ಏನ್ ಫ್ಯಾಮಿಲಿ ಜಂಜಾಟಗಳು ಕೆಲವೊಂದು ಬರ್ತವೆ. ಅದನ್ನ ಅವ್ರೇನು ಚಿಕ್ಕಮ್ಮವ್ರು ಇರ್ತಾರೆ, ಅಲ್ಲಿಗೆ ಹೋಗಿ ಸರಿ ಮಾಡಿ ಬರ್ತಾರೆ. ಅಮೃತ ಅಲ್ಲಿಗೆ ಹೋಗಿ ಕೋರ್ಟ್ ಕೇಸ್ ವಿನ್ ಆದ್ಮೇಲೆ ಇನ್ನ ಇಬ್ರು ಸೇರಿ ಒಂದು ಆಫೀಸ್ ಓಪನ್ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿ, ಯಾರು ಸೋಮಶೇಖರ್ ಮತ್ತೆ ಅಮೃತ ಅವರು ಇವ್ರಿಗೆ ಇಂಟೀರಿಯರ್ ಡಿಸೈನ್ ಕೋರ್ಸ್ ಕಲಿ ಅಂತ ಹೇಳಿ ಬಾಂಬೆಗೆ ಕಳಿಸೋದು, ಆ ಒಂದು ವ್ಯವಸ್ಥೆ ಮಾಡ್ಬೇಕು ಅಂತ ಅನ್ಕೊಂತಾರೆ. ಅಲ್ಲಿ ಕಾದಂಬರಿ ಎಂಡ್ ಆಗುತ್ತೆ. ಈ ಬರೀ ಒಂದು 5-10 ನಿಮಿಷ ವಿಡಿಯೋದಲ್ಲಿ, ಆಕ್ಚುಲಿ ಇದು ಅರೌಂಡ್ 385 ಪೇಜ್ ಇದೆ ಈ ಕಾದಂಬರಿ. ಈ 400 ಹತ್ತತ್ರ 400 ಪೇಜ್. ಈ 400 ಪೇಜಿನ ಬರೀ ಇಷ್ಟು ಸಣ್ಣ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದೀನಿ ಅಂದ್ರೆ ನೀವೇ ಲೆಕ್ಕ ಹಾಕಿ. ಇನ್ನ ನಾನು ಈಗ ಮಾತಾಡ್ತಾ ಮಾತಾಡ್ತಾ ಹೇಳಿದೆ, ಎರಡು ಕ್ಯಾರೆಕ್ಟರ್ ಬಗ್ಗೆನೇ ನಾನು ಜಾಸ್ತಿ ಮಾತಾಡ್ತಾ ಇದ್ದೆ. ಬೇರೆಯವರಿಗೆ ಅಮೃತ ಅವರಪ್ಪ ಆಗ್ಲಿ, ಅವ್ರ ಚಿಕ್ಕಮ್ಮ ಆಗ್ಲಿ, ಅವಾಗ ಬಂದು ಹೋಗೋದು, ಅವ್ರ ವಿಚಾರ ಬರೋದು ಸ್ವಲ್ಪ ವಿರಳ ಇವರಿಬ್ಬರು ಕಂಪೇರ್ ಮಾಡಿದ್ರೆ. ಬಟ್ ನಾನೇನ ಶುರು ಮಾಡ್ಬೋದು ಅಂದ್ರೆ ಎಲ್ಲೋ ನಿಮಗೆ ಬೋರ್ ಹೊಡೆಯಲ್ಲ. ಇನ್ನು ಒಂದ್ಸಲ ಓದಕ್ ಶುರು ಮಾಡಿದ್ರೆ ಓದ್ತಾ ಹೋಗೋಣ ಅಂತಾನೆ ಅನ್ಸುತ್ತೆ. ಸೊ ಹಾಗಾಗಿ ಎಲ್ಲರೂ ಈ ಪುಸ್ತಕನ, ಕಾದಂಬರಿನ ಪರ್ಚೇಸ್ ಮಾಡಿ ಓದ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ದೀನಿ. ಹಾಗೆ ಪುಸ್ತಕ ಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಾವೆಲ್ಲ ಸಬ್ಸ್ಕ್ರೈಬ್ ಆಗಿ, ಏನಾದರೂ ನಿಮ್ಗೆ ಈ ವಿಡಿಯೋ ಬಗ್ಗೆ ಏನ್ ಅನಿಸ್ತಂತ ಕಮೆಂಟ್ ಮಾಡಿ, ಏನಾದರೂ ಸಜೆಷನ್ಸ್ ಇದ್ರೆ ಹೇಳಿ. ಎಲ್ಲರೂ ಈ ಪುಸ್ತಕ ಪ್ರಿಯ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಸ್ ನೋಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ದೀನಿ. ಧನ್ಯವಾದಗಳು.